ಎಷ್ಟು ದಿನದಿಂದ ನಡೆಸ್ತಾ ಇದೀಯ ಮುದಿಯ ಈ ಆಟನ? ನಿನ್ನನ್ನ ಇವತ್ತು ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ಯಾ?
ಅಯ್ಯೋ ಹೊಡಿಬೇಡ ಕಣೆ, ಬಿಡೆ. ಅಯ್ಯೋ ಬಿಡೆ ಬಿಡೆ ಬಿಡೆ.
ಏನು ನಿನ್ನನ್ ಬಿಡದ? ನಾನು ಪೆದ್ಕೊಂಡಿನ ಆ ನೆಲದಲ್ಲಿ ಅಳ್ಕೊಂಡಿರೋ ಬಳ್ಳಿನ? ಹೊಡೀರಿ ಅಜ್ಜಿ ಹೊಡೀರಿ, ಇವ್ರದಕ್ಕೆ ಸುಮ್ಮನೆಗೆ ಬಿಡಬೇಡಿ. ಆ ರಂಗಂದು ಅಜ್ಜಗೆ ಸರಿಯಾಗಿ ಪಾಠಗೆ ಕಲ್ಸಿ. ಆ ನಿಮ್ದಕ್ಕೆ ಎಷ್ಟು ಮೋಸಾಗೆ ಮಾಡ್ತಾ ಇದ್ದಾರೆ ನೋಡಿ.
ಅಯ್ಯೋ ಯಾವಳೆ ಇವಳು, ಇವತ್ತೇನ ನನ್ನ ಉಳಿಸ್ತಾಳೋ ಸಾಯಿಸ್ತಾಳೋ. ಅಯ್ಯೋ ಹೊಡಿಬೇಡ ನಿಲ್ಸೇ, ನಾನೇನು ಮಾಡಿಲ್ಲ.
ಏನು ಏನು ಮಾಡಿಲ್ವಾ? ಏನು ಮಾಡ್ದಲೆ ಈ ಮುದುಕಿ ಹತ್ರ ಬಂದು ಇಷ್ಟೆಲ್ಲ ಆಟ ನಡೆಸ್ತಿದ್ಯಾ? ನನಗ್ ಗೊತ್ತಿಲ್ದಂಗೆ ಎಷ್ಟ್ ದಿನದಿಂದ ನಡೆಸ್ತಾ ಇದೀಯ ಈ ಆಟನ? ಆ?
ಅಯ್ಯೋ ಅಯ್ಯೋ ಅಯ್ಯೋ, ಬಿಟ್ಬಿಡ್ರಿ ಆ ಅಜ್ಜನ, ಪಾಪ ಆ ಅಜ್ಜ ಸಾತ್ತೋಕತೆ. ಅಯ್ಯೋ ಅಯ್ಯೋ ಅಯ್ಯೋ, ಆ ಅಜ್ಜಿ ಹೊಡಿಬೇಡ, ಬಿಟ್ಬಿಡಿ ಬಿಟ್ಬಿಡಿ.
ಏನು ಬಿಟ್ಬಿಡ್ಬೇಕಾ? ಮೊದ್ಲು ನಿನ್ನನ್ನು ವಿಚಾರಿಸ್ಕೋಬೇಕು, ಆಮೇಲೆ ಯಾರು ಬಿಡೋದು ಏನು ಅಂತ ಆಮೇಲೆ ಯೋಚನೆ ಮಾಡೋದು. ಏನೇ ಎಷ್ಟ್ ದಿನ ನಡೆಸ್ತಾ ಇದೀಯ ಇದನ್ನ? ಆ? ಇನ್ನ ಎಷ್ಟು ಎಷ್ಟು ಮಂತನಗಳನ್ನ ಹಾಳು ಮಾಡಿದ್ಯಾ, ಸಂಸಾರಗಳನ್ನ ಹಾಳು ಮಾಡಿದ್ಯಾ ನೀನು ಈ ತರ ಕೆಲಸಗಳು ಮಾಡಿ. ಆ? ವಯಸ್ಸಾದ ಮುದುಕಿ ಆಗಿದ್ಯಾ, ನಿನಗೆ ಬುದ್ಧಿ ಬೇಡವೇನೆ?
ಯಾರಿಗೆ ಒಂದಿಟ್ಟು ಬಿಗಿ ಹಿಡ್ಕೊಂಡ್ ಮಾತಾಡು. ಓ, ನಾನೇನ್ ಮಾಡಿದೀನಿ ಅಂತ ಈ ತರ ಮಾತಾಡ್ತಿದ್ಯಾ? ಓ, ಮತ್ ಸರಿಯಾಗಿರಕ್ಕಲ್ ನೋಡು.
ಏನು ಏನಂದೆ? ಮಾಡೋದೆಲ್ಲ ಅನಾಚಾರ ಮಾಡ್ಬಿಟ್ಟು ಈಗ ಗೊತ್ತಿಲ್ದಿರೋ ಮಳ್ಳಿ ತರ ನಾನು ಏನು ಮಾಡಿಲ್ಲ ಅಂತಿದ್ಯಾ? ಆ, ಎಷ್ಟ್ ದಿನದಿಂದ ನಡೆಸ್ತಿದ್ಯಾ ನನ್ನ ಗಂಡನ ಜೊತೆ ಈ ತರನ? ಆ, ನಿನಗೆ ನಾನು ಸುಮ್ಮನೆ ಬಿಡಬಾರ್ದು, ಸುಮ್ಮನೆ ಮಾತಲ್ಲೇ ಇರಬಾರ್ದು ನಿನ್ನ. ಹ್ಞೂ, ಸರಿಯಾಗಿ ಎರಡು ಕಾಲಿಗೆ ಹಾಕೊಂಡು ತುಳಿದು ಬಿಟ್ಟು ಹೇಳ್ದಾಗಲೇ ಗೊತ್ತಾಗೋದು ನಿಮ್ಮಂತವ್ರಿಗೆಲ್ಲ ಬುದ್ಧಿ ಬರೋದು.
ಏನ್ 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 ಮಾಡ್ತೀಯ? ಏನ್ ಮಾಡಿದೀನಿ ನಾನು?
ಅರೆ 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 ಅರೆ, ನೋಡ್ದ್ರ ಅಜ್ಜಿ, ಮಾಡೋದೆಲ್ಲ ಮಾಡ್ಗೆ ಬಿಟ್ಟು ಈಗ ನಮ್ದಕ್ಕೆ ಏನ್ಗೆ ಮಾಡಿಲ್ಲ ಅಂತ ಹೇಗೆ ಮಾತಾಡ್ತಾ ಇದ್ದಾರೆ ನೋಡು. ಆ ಈ ಲಕ್ಷ್ಮೀ ಅಜ್ಜಿಗೆ ಸುಮ್ಮನೆಗೆ ಬಿಡ್ಬೇಡಿ, ಆ ಸರಿಯಾಗಿ ಬಾರ್ಸಿ, ಅವಾಗ ಗೊತ್ತಾಗುತ್ತೆ ಆ ಏನ್ಗೆ ಮಾಡಿದ್ದಾರೆ ಅಂತಂದು. ನೋಡಿ ನೋಡಿ ಹೇಗೆ ಮಾತಾಡ್ತಾ ಇದ್ದಾರೆ ನೋಡಿ. ಏನೇ ಏನಂದೆ? ನಾನ್ ಏನ್ ಮಾಡಿದೀನಿ ಅಂತ ಕೇಳಿದ್ಯಾ? ಆ, ಮಾಡೋದೆಲ್ಲ ಮಾಡಿ ಈಗ ನಾ ಒಳ್ಳೆ ಅಂದೆ, ನಾನೇನ್ ಮಾಡಿದೀನಿ ಅಂತಾಳೆ. ಆ, ಏನೇ ನನ್ ಗಂಡನ ಹತ್ರ ಸರ ಮಾಡಿಸ್ಕೊಂಡಿದ್ಯಾ? ಆ, ಇದೆಲ್ಲ ಬಳೆ ಮಾಡಿಸ್ಕೊಡು ಅಂತ ಕೇಳ್ತಿದ್ಯಾ? ಆ, ಯಾವನೇ ಅವನು, ನಿನಗೆ ಏನಾಗತ್ತೆ? ಆ, ಅದು ಮಾಡಿಸ್ಕೊಡು ಇದು ಮಾಡಿಸ್ಕೊಡು ಅಂತ ಕೇಳ್ತಿದ್ಯಲ್ಲೇ? ಆ?
ಹ್ಞೂ ಕೇಳ್ದೆ, ಅದಕ್ಕೇನೀಗ? ಹ್ಞೂ, ನೀನ್ ಹೆಂಗೆ ನಿನ್ ಗಂಡಗೆ ಹೇಳ್ತೀನ ಹಂಗೆ ನಾನು ಹಂಗೆ.
ಆ, ಏನು ನನ್ ಗಂಡಗೆ ನೀನು ಹೇಳ್ತೀನ? ಆ?
ಅಯ್ಯೋ ನನ್ನ ಶಿವನೇ, ಈ ಕತೆ ಈಗ ಎಲ್ಲಿಗೆ ಹೋಗಿ ಮುಟ್ತೋತೋ ಇವನು. ಇವಳು ಬೇರೆ ನಾನುವೇ ಹೆಂಡ್ತಿ ಅಂದ್ಬಿಟ್ಲು, ಇನ್ನೇನು ಕತೆನೋ ಇವನು.
ಅರೆ ಕ್ಯಾ ಹಲ್ಲ, ಅರೆ ಅಜ್ಜಿ ಕೇಳಿಸ್ಕೊಂಡ್ರಾ? ನೋಡಿ ನೋಡಿ, ರಂಗಂದು ಅಜ್ಜಾಗೆ ಅವರು ಏಂಟಿಗೆ ಅಂತೆ. ನೋಡಿ ನೋಡಿ, ಆ ನಿಮ್ದುಗೆ ತಂಗಿಗೆ ಆಗಲು ಹೊರಟಿದ್ದಾರೆ ಅವರು. ಅರೆ ಅರೆ, ಸುಮ್ನೆಗೆ ಬಿಡ್ತೀರಲ್ಲ ಅವ್ರನ್ನ, ಸುಮ್ನೆಗೆ ಬಿಡ್ಬೇಡಿ. ನೋಡಿ, ನಿಮ್ದಕ್ಕೆ ಸ್ಥಾನಗೆ ಕಸ್ಕೊಳ್ತಾ ಇದ್ದಾರೆ.
ಏನು ನೀನು ನನ್ ಗಂಡಗೆ ಹೇಳ್ತೀನ? ಲೇ, ನಿನ್ನನ್ ಮಾತ್ರ ಇವತ್ತು ಸುಮ್ಮನೆ ಬಿಡಲ್ಲ ಕಣೆ. ಯಾವಳೆ ನೀನು?
ಏನ್ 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 ಮಾಡ್ತೀಯ? ಇರೋ ನಿಜ ಹೇಳ್ತಾ ಇರೋದು.
ಏನಂದೆ?
ಅಯ್ಯೋ ಬಿಡೆ, ನನ್ ಕೂದಲು ಬಿಡೆ, ಯಮ್ಮ ನನ್ ಕೈ, ಯವ್ವ ಬಿಡೆ, ಕತ್ತು ಬಿಡೆ.
ಏನು ನೀನು ನನ್ ಗಂಡಗೆ ಹೇಳ್ತೀನ? ಅದ್ ಯಾವಾಗ ತಾಳಿ ಕಟ್ಸ್ಕೊಂಡು ಅದ್ ಯಾವಾಗ ಮದ್ವೆ ಆಗಿದ್ದೆ ನನ್ ಗಂಡನ ಬಿಟ್ರೆ? ಆ ನನ್ ಗಂಡಗೆ ಹೇಳ್ತಿ ಅಂತ ಹೇಳ್ತಿ. ಬಿಡಿ ಅಜ್ಜಿ, ಬಿಡ್ಬೇಡಿ, ಹಾಗೆ ಕೇಳಿ. ಹಾ, ಎಷ್ಟು ದಿನದಿಂದ ಇವರು ನಿಮ್ಮ ರಂಗಂದು ಅಜ್ಜ ಹಾಗೆ ಹೆಂಡತಿಗೆ ಆಗಿದ್ದಾರೆ, ಕೇಳಿ ಕೇಳಿ.
ಅಯ್ಯೋ ಬಿಡೆ ಬಿಡೆ ನನ್ನ.
ಲೇ ಗುಂಡಿ, ಹೋಗ್ಲಿ ಬಿಡೆ ಪಾಪ, ಲೇ ಬಿಡೆ ಗುಂಡಿ.
ಲೇ ಮುದುಕ, ಸುಮ್ಮನೆ ಇಟ್ಕೊಂಡ್ರೆ ಸರಿ ನೋಡು. ಇವತ್ ಮಾತ್ರ ಈಕಿನ್ ಸುಮ್ಮನೆ ಬಿಡಕ್ಕಿಲ್ಲ. ಎಷ್ಟು ಧೈರ್ಯ ಇವಳಿಗೆ! ಆ ನಿನಗೆ ಹೆಂಡತಿ ಅಂತ ಹೇಳು. ಆ ಅದ್ಯಾವಾಗ ತಾಳಿ ಕಟ್ಟಿ ಮದ್ವೆ ಆಗಿದ್ದೆ ಇವಳನ್ನ? ಆ ಇವಳು ಎಷ್ಟು ಸುಲಭವಾಗಿ ಹೇಳ್ತಾಳೆ ಆ ನಿನ್ ಹೆಂಡತಿ ಅಂತಂದು. ಈಕಿನ್ನ ಸುಮ್ಮನೆ ಬಿಡ್ಬೇಕಾ?
ಅಯ್ಯೋ ಅಜ್ಜ, ನಿತ್ಕೊಂಡ್ ಸುಮ್ನೆ ನೋಡ್ತಿದ್ಯಲ್ಲ ಅಜ್ಜ, ಬಿಡ್ಸಜ್ಜ, ಇಲ್ಲ ಅಂದ್ರೆ ಈಕಿ ನನ್ನ ಇವತ್ತು ಸಾಯಿಸ್ಬಿಡ್ತಾಳೆ.
ಬಿಡ್ಬೇಡಿ ಅಜ್ಜಿ, ಬಿಡ್ಬೇಡಿ.
ಅಯ್ಯೋಯ್ಯೋ, ಏನಪ್ಪ ಮಾಡೋದು ಇವಾಗ? ಇವ್ಳು ನೋಡಿದ್ರೆ ಚಾಮುಂಡಿ ಯಾವ ತರ ತಾಳ್ಬಿಟ್ಟಾಳೆ. ಅಯ್ಯೋಯ್ಯೋ.
ಆ ಇವಾಗ ಅಯ್ಯಯ್ಯೋ ಅಯ್ಯಯ್ಯೋ ಅಂತ ಇದ್ದೀರಲ್ಲ, ನಿಮ್ಗೆ ಇದೆಲ್ಲ ಬೇಕಾಗಿತ್ತ ರಂಗಂದು ಅಜ್ಜ? ಆ ನಿಮ್ದಕ್ಕೆ ಈ ತರ ಕೆಲ್ಸಕ್ಕೆ ಮಾಡ್ತಿದ್ದೀರಲ್ಲ, ನಿಮ್ದಕ್ಕೆ ಬುದ್ಧಿಗೆ ಇಲ್ವಾ? ಆ ನಿಮ್ದಕ್ಕೆ ವಯಸ್ಸಿಗೆ ಆಗಿದೆ, ಈ ತರ ಕೆಲ್ಸಕ್ಕೆ ಮಾಡ್ತಿದ್ದೀರಲ್ಲ. ಪಾಪ ಗುಂಡಂದು ಅಜ್ಜಿ ನಿಮ್ಗೆ ಏನು ಮೋಸಕ್ಕೆ ಮಾಡಿದ್ರು ಅಂತ ಅವ್ರಿಗೆ ನೀವು ಮೋಸಕ್ಕೆ ಮಾಡ್ತಿದ್ದೀರಾ. ಆ ಈ ಲಕ್ಷ್ಮೀಂದು ಅಜ್ಜಿ ಹತ್ರ ಈಗೆಲ್ಲ ಹಾಡ್ತಿದ್ದೀರಲ್ಲ, ನಿಮ್ಗೆ ಬುದ್ಧಿಗೆ ಇಲ್ವಾ?
ಅಯ್ಯ, ಸುಮ್ನೆ ನಿಂತ್ಕೊಳ್ಳವ ಅತ್ತಿಗೆ, ನನಗಾಗಿತ್ತಿಲ್ಲಿ. ನೀನ್ ಒಳ್ಳೆ ಮಧ್ಯೆ ಮಧ್ಯೆ ಮಾತಾಡ್ತೀಯ, ಸುಮ್ನೆ ನಿಂತ್ಕತ್ಗೆ.
ಆ ಸುಮ್ನೆಗೆ ನಿಂತ್ಕೋತಾರೆ. ಆ ತಪ್ಗೆ ಮಾಡಿರೋದು ನಿಮ್ದಕ್ಕೆ, ಆ ನಮ್ದಕ್ಕೆ ಹಾಗೆ ಬೈತೀರಾ. ಆ ನಿಮ್ದಕ್ಕೆ ನೀವು ಸರಿಯಾಗಿ ಇದ್ದಿದ್ರೆ ಆ ಈ ತರಗೆ ಯಾಕೆ ಆಗ್ತಿತ್ತು?
ಲೇ ಗುಂಡಿ, ಬಿಟ್ಬಿಡೆ ಅಕ್ಕಿನ, ನಿನ್ ಕೈ ಮುಗಿತೀನಿ ಬಿಟ್ಬಿಡೆ. ಆ ಇನ್ನೊಂದ್ ಕೀತ ಈ ತರ ಕೆಲಸ ಮಾಡಕ್ಕಿಲ್ಲ. ಏ ಬಿಟ್ಬಿಡೆ, ಹೋಗ್ಲಿ ಪಾಪ, ಬಿಟ್ಬಿಡೆ ಅಕ್ಕಿನ.
ಏನು, ಈಕಿನ್ನ ಸುಮ್ಮನೆ ಬಿಟ್ಬಿಡದ? ಇವತ್ತ ಬ್ರಹ್ಮ ಬಂದ್ರು ಪರವಾಗಿಲ್ಲ, ನಾನ್ ಮಾತ್ರ ಈಕಿನ್ ಸುಮ್ಮನೆ ಬಿಡಕ್ಕಿಲ್ಲ. ಈಕಿಗೆ ಎಷ್ಟು ಧೈರ್ಯ ನಿನ್ಗೆ ಹೆಂಡತಿ ಅಂತಾಳೆ. ಆ ನಾನ್ ಈಕಿನ ಸುಮ್ಮನೆ ಬಿಡ್ಬೇಕಾ? ಆ
ಬಿಡ್ಬೇಡಿ ಅಜ್ಜಿ, ಬಿಡ್ಬೇಡಿ, ಸುಮ್ನೆಗೆ ಬಿಡ್ಬೇಡಿ, ಸರಿಯಾಗಿ ಪಾಠಗೆ ಕೆಲ್ಸಿ. ಲೇ ಬಿಟ್ಬಿಡೆ ನನ್ನ, ನೋಡು ಮತ್ತೆ ಇದೆಲ್ಲ ಸರಿಗಿರಕ್ಕಿಲ್ಲ, ಬಿಟ್ಬಿಡೆ.
ನಿನ್ ಮಾತ್ರ ಇವತ್ತು ಬಿಡಲ್ಲ ಕಣೇ, ಬಿಡಲ್ಲ. ಆ ನಿನಗೊಂದ್ ಇವತ್ತು ಗತಿ ಕಾಣ್ಸೆ ನಾನು ಇಲ್ಲಿಂದ ಹೋಗೋದು.
ಅಯ್ಯೋ ದೇವ್ರೇ, ನನ್ ಕೂದಲು ಉರಿತೈತೆ, ಬಿಡೆ ಬಿಡೆ.
ಏ, ಕೂದ್ಲು ಉರಿತೈತಾ ನಿನಗೆ? ಕೂದ್ಲು ಉರಿತೈತಲ್ಲ, ನೀನ್ ಈ ತರ ಕೆಲಸ ಮಾಡಿದ್ಯಲ್ಲ ನನ್ನ ಗಂಡನ ಜೊತೆ, ನನಗೆ ಎಷ್ಟು ಹೊಟ್ಟೆ ಉರಿತಾ ಇರಲಿ, ನನ್ನ ಮೈಯೆಲ್ಲ ಬೆಂಕಿ ಹತ್ಕೊಂಡು ಉರಿತೈತಲ್ಲೇ, ನಾನೇನ್ ಮಾಡ್ಲೆ?
ಈಗ ನೋಡು ಬಿಡೆ, ನನಗೆ ಸಿಟ್ಟು ಬರ್ತೈತೆ ನೋಡು. ನೀನ್ ನೆಟ್ಟಗಿದ್ರೆ ನಿನ್ ಗಂಡ ನನ್ ಯಾಕೆ ಬರ್ತದ?
ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ನೆಟ್ಕಿಲ್ಲ ಅಂತ್ಯ? ಆ ನಾನೇನ್ ನಿನ್ ತರ ಮೂರ್ಖ ಬಿಟ್ಟಿದ್ದೀನಿ?
ಗಂಡನ ನೆಟ್ಟಿಗೆ ಪ್ರೀತಿಯಿಂದ ನೋಡ್ಕೊಂಡಿದ್ರೆ ನಿನ್ ಗಂಡ ನನ್ ಯಾಕೆ ಬರ್ತದ? ಯಾವಾಗ ನೋಡಿದ್ರು ಗಂಡನ ಜೊತೆ ವಟ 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 ಅಂತಿರ್ತೀಯ. ಯಾವಾಗ ನೋಡಿದ್ರು ಸಿಡು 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 ಅಂತಿರ್ತೀಯ. ಇನ್ನೇನ್ ಮಾಡ್ತಾನೆ ಮತ್ತೆ? ನಿನ್ನ ಹತ್ರ ಸಿಡಿ ಸಿಡಿ ಸಿಡು ಮುಕ್ಕಿತರ ಯಾರಿರಕ್ ಹೋಗಾರ ನಿನ್ನ ಹತ್ರ? ಅದಕ್ಕೆ ಬಂದ ನನ್ನ ಹತ್ರ. ಅರೆ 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 ಅಜ್ಜಿ, ನೋಡಿದ್ರ ನಿಮ್ದಕ್ಕೆ ಹೇಗೆ ಮಾತಾಡ್ತಿದ್ದಾರೆ ಅಂತ? ನಿಮ್ದಕ್ಕೆ ನೀವು ಗಂಡಂಗೆ ಸರಿಯಾಗಿ ನೋಡ್ಕೊಂಡಿಲ್ವಂತೆ. ಅರೆ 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 ಕ್ಯಾಲ.
ಏನೇ ಅಂದೆ ಬಿತ್ರಿ, ನಾನ್ ಸರಿಯಾಗಿಲ್ದಿರೋದಕ್ಕೆ ನಂಗ್ ಗಂಡ ನಿಂತ ಬಂದನ. ಲೇ, ನೀನು ನೋಡಿ ಏನ್ ಗತಿ ಮಾಡ್ತೀನಿ ಅಂತಂದು ಆ ಸುಮ್ನೆ ಇದ್ದಂಗೆಲ್ಲ ನಿನ್ ಮಾತು ಜಾಸ್ತಿ ಆಗ್ತೈತಿ.
ಅವ್ವ ಬಿಡೆ, ಹೊಡಿಬೇಡ.
ಹೊಡಿಯೋದಲ್ಲೇ ಕಣೆ, ನಿನ್ನ ಸಾಯಿಸ್ಬಿಡ್ತೀನಿ.
ಅಯ್ಯೋ ಅಯ್ಯೋ ಬಿಡೆ, ನನ್ನ ಬಿಟ್ಬಿಡೆ. ಅಯ್ಯೋ ಬಿಡೆ, ಹೊಡಿಬೇಡ ಬಿಡೆ, ಹೊಡಿಬೇಡ. ಹ್ಮ್ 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 ಅಯ್ಯೋ ಬಿಡೆ, ಅಯ್ಯೋ ನನ್ ಕಾಲ್ ತುಳಿಬೇಡ. ಅಯ್ಯೋ ಅಯ್ಯೋ ಬಿಡೆ, ನನ್ ಕೂದಲು ಬಿಡೆ. ಯಪ್ಪ ವಜ ನೋಡ್ಕೊಂಡ್ ನಿಂತ್ಕೊಂಡಿಯಲ್ಲ ಅಜ್ಜ, ಬಿಡ್ಸಜ್ಜ. ಇವಳು ನನ್ನ ಸಾಯಿಸ್ಬಿಡ್ತಾಳೆ, ಬಿಡ್ಸಜ್ಜ.
ಹ್ಞೂ, ಬಿಡಿಸ್ತೀನಿ ಬಿಡಿಸ್ತೀನಿ. ಅಯ್ಯೋ ಗುಂಡಿ, ಪಾಪ ಬಿಟ್ಬಿಡಿ. ಅಯ್ಯೋ ಅಂತದಳೆ, ಸಾಕು ಬಿಟ್ಬಿಡಿ. ಅಯ್ಯೋ ಗುಂಡಿ, ಬಿಡೆ ಬಿಡೆ ಬಿಡೆ, ಪಾಪ ಅವಳನ್ನ ಬಿಡೆ.
ಲೇ ಮುದುಕ, ಸುಮ್ನೆ ನಿಂತ್ಕೊಳ್ಳೋ. ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಇವಳನ್ನ ಬಿಡು ಅಂತ ಹೇಳ್ತಿದ್ಯಾ? ನೀನ್ ಎಟ್ಗಿದ್ದಿದ್ರೆ ಇವಳು ಯಾಕೋ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ಲು?
ಅಯ್ಯೋ, ಏನೋ ಗೊತ್ತಿಲ್ದಲೆ ತಪ್ಪಾಗ್ಬಿಟ್ಟತೆ, ಪಾಪ ಹೋಗ್ಲಿ ಬಿಟ್ಬಿಡೆ, ಅವಳ್ದು ಏನು ತಪ್ಪಿಲ್ಲ.
ಅರೇ ಗುಂಡುದಿಕ್ಕೆ ಅಜ್ಜಿ, ಇವ್ರಿಗೆ ಮಾತಿ ಕೇಳಿ ಅವ್ರನ್ನ ಸುಮ್ಮನೆಗೆ ಬಿಡ್ಬೇಡಿ. ಆ ಸರಿಯಾಗಿ ಇನ್ನು ಎರಡು ಬಾರ್ಸ್ಗಿ. ಆ ಈ ರಂಗಂದು ಅಜ್ಜಾಗೆ ಎರಡಿಗೆ ಬಾರ್ಸಿ. ಆ ನೋಡಿ ಹೇಗೆ ಮಾತಾಡ್ತಾ ಇದ್ದಾರೆ, ಅವ್ರದಕ್ಕೆ ಸುಮ್ಮನೆಗೆ ಬಿಡ್ಬೇಕಂತೆ.
ಹ್ಮ್, ಬಿಡ್ತೀನಿ ಬಿಡ್ತೀನಿ, ಸುಮ್ನೆ ಬಿಡ್ತೀನಿ. ಮೊದ್ಲು ಇವಳು ನಿನ್ನ ಇಬ್ಬರನ್ನು ಸೇರಿಸಿ ಹೊಡಿತೀನಿ. ಅವಾಗ ಗೊತ್ತಾಗತ್ತೆ.
ಅಯ್ಯೋ ಬ್ಯಾಡ ಕಣೆ ಗುಂಡಿ, ಆ ಇನ್ನೊಂದ್ಕಿಂತ ಈ ಥರ ಏನು ತಪ್ಪಾಗಲ್ಲ ಕಣೆ, ಬಿಟ್ಬಿಡೆ. ಅಯ್ಯೋ ಪಾಪ ಕಣೆ, ಬಿಟ್ಬಿಡೆ ಅವಳನ್ನ. ಅಯ್ಯೋ ಎಷ್ಟೊಂದು ಸಂಕಟ ಪಡ್ತದಾಳೆ, ಬಿಡೆ ಬಿಡೆ ಬಿಡೆ.
ಅಯ್ಯೋ ಬಿಟ್ಬಿಡೆ, ಅವ್ವ ಸೊಂಟವ್ವ ಕಾಲು ಕೈ, ಅಯ್ಯೋ ಬಿಡೆ, ನನ್ ಕೂದ್ಲು ಬಿಡೆ.
ಏನು, ಇವಳಿಗೆ ಸಂಕಟ ಆಗೋದು ನಿನಗೆ ಅರ್ಥ ಆಗ್ತೈತಿ, ನನ್ನ ಸಂಕಟ ನಿನಗೆ ಅರ್ಥ ಆಗಲ್ಲನ? ಆ?
ಹಾ ಹಾ ಸರಿಯಾಗಿ ಕೇಳಿ ಅಜ್ಜಿ, ಸರಿಯಾಗಿ. ಆ ಹೇಗೆ ಮಾತಾಡ್ತಾ ಇದ್ದಾರೆ ನೋಡು ರಂಗಂದು ಅಜ್ಜ. ಆ ಕೇಳಿ ಕೇಳಿ, ಸರಿಯಾಗಿ ಕೇಳಿ. ಆ ನಿಮ್ದುಗೆ ಸಂಕಟ ಅವ್ರಿಗೆ ಅರ್ಥ ಆಗಿ ಆಗ್ತಾ ಇಲ್ಲ ನೋಡಿ. ಲಕ್ಷ್ಮೀಂದು ಅಜ್ಜಿಯ ಸಂಕಟ ಅವ್ರಿಗೆ ಎಷ್ಟು ಚೆನ್ನಾಗಿ ಅರ್ಥ ಆಗಿ ಆಗ್ತಾ ಇದೆ ನೋಡಿ. ನೋಡಿ, ಸ್ವಲ್ಪ ವಿಚಾರಿಸ್ಕೊಳ್ಳಿ ನೋಡಿ. ಅವಾಗ್ಲೇ ಹೇಳಿದ್ರಲ್ಲ ರಂಗಂದು ಅಜ್ಜ, ಹಾಡ್ಗೆ ಹೇಳಿದ್ರಲ್ಲ ಹಾಡ್ಗೆ, ಆ ಏನದು, ಆ ಚಿನ್ನಂದು ಮಲ್ಲಿಗೆ ಹೂವೆ ಹೂವೆ. ಕೇಳಿ ಕೇಳಿ, ಚಿನ್ನಂದು ಮಲ್ಲಿಗೆ ಹೂವೆಗೆ ಎಷ್ಟು ಸಂಕಟಗೆ ಆಗ್ತಾ ಇದೆ ಕೇಳಿ ಕೇಳಿ.
ಅಯ್ಯೋ ಈ ಒಮ್ಮೊಬ್ಳು ಆ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟು ಆಕಿಗಿನ್ನು ಸಿಟ್ಟು ಜಾಸ್ತಿ ಬರೋಂಗ್ ಮಾಡ್ತಿದ್ದಾಳೆ. ಏ ಸುಮ್ಮನೆ ನಿಂತ್ಕೊಳಮ್ಮ ನೀನು. ಆ
ಅರೇ ನಮ್ದಕ್ಕೆ ಏನ್ಗೆ ಬೈತಾ ಇದ್ದೀರಾ? ಆ ನಿಮ್ದಕ್ಕೆ ತಪ್ಪಿಗೆ ಮಾಡಿರೋದು. ಆ ನಮ್ದಕ್ಕೆ ಹೇಳಕ್ಕೆ ಬಂದ್ಬಿಟ್ರು. ಆ ನಿಮ್ದಕ್ಕೆ ನೀವು ಮೊದ್ಲು ಸರಿಯಾಗಿ ಮಾಡ್ಕೊಳ್ಳಿ. ಆ ನಮ್ದಕ್ಕೆ ಹೇಳ್ತಾರೆ. ಆ ಇವ್ರದಕ್ಕೆ ನೆಟ್ಟಿಗೆ ಇಲ್ಲ, ನಮ್ದಕ್ಕೆ ಬೈಯೋದಕ್ಕೆ ಬರ್ತಾರೆ. ಆ ನಿಮ್ದಕ್ಕೆ ನೀವು ಮೊದ್ಲು ನೆಟ್ಗೆ ಇರಿ. ಅಯ್ಯೋ ಬಿಟ್ಬಿಡೆ ನನ್ನ, ಅಯ್ಯೋ.
ಗುಂಡಿ ಬಿಟ್ಬಿಡೆ, ಗುಂಡಿ ಬಿಟ್ಬಿಡೆ, ನಿನ್ ಕಾಲಿ ಬೀಳ್ತೀನಿ, ಬಿಟ್ಬಿಡೆ.
ಬಿಡ್ಬೇಕಾ? ಇವತ್ತು ಈಕಿಗೊಂದ್ ಗಂಟಿ ಕಾಣಿಸ್ದಲೆ ನಾನು ಈಕಿನ್ ಬಿಡಲ್ಲ. ಏನು ಏನ್ ಹೇಳ್ದೆ ನೀನು? ಇವಳು ಚಿನ್ನದ ಮಲ್ಲಿಗೆ ಹೂವೆ, ಚಿನ್ನದ ಮಲ್ಲಿಗೆ ಹೂ ತರನೇ ಇದ್ದಾಳೆ ಈಕೆ. ಆ ಇರೋ ಬರೋ ಚಿನ್ನ ಎಲ್ಲ ನಮ್ಮ ಮನೆಯಿಂದ ದೋಚ್ಬಿಟ್ಟು ಚಿನ್ನದ ಮಲ್ಲಿಗೆ ಹೂವೆ ಅಂತ ಈಕೆಗೆ.
ಹಾ ಹಾ, ಹಾಗೆ ಕೇಳಿ ಅಜ್ಜಿ, ಚಿನ್ನಂದು ಮಲ್ಲಿಗೆ ಹೂವೇ ಅಂತೆ, ಹೂವೇ ಅಂತೆ.
ಈ ಒಮ್ಮೊಂದು ಸುಮ್ಮನೆ ನಿತ್ಕನ ಬಿಟ್ಟು ಆಕಿಗಿನ ಮಧ್ಯೆ ಮಧ್ಯೆ ಉಪಕಾರ ಆಗ್ತಾಳೆ.
ಏನೇ ನನ್ ಗಂಡನ ಹತ್ರ ಏನೇನ್ ಇಸ್ಕೊಂಡೀಯ, ಒಡವೆ ಚಿನ್ನ ಬಂಗಾರ ಏನೇನ್ ತಗಂದೀಯ ಅದ್ನೆಲ್ಲ ಕೊಟ್ರೆ ಸರಿ. ಇವಾಗ ಅದ್ನೆಲ್ಲ ಕೊಟ್ಬಿಟ್ಟು ಈ ಊರ್ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ನಿನ್ ಜನ್ಮ ಜಾನಾಡಿ ಎಂದೆಂದು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ. ಆ ತಂಬ ಹೋಗಿ ಎಲ್ಲಿಟ್ಟಿದ್ಯಾ ತರೋಗೆ.
ಹ್ಞೂ, ಯಾ ಚಿನ್ನ? ನಿನ್ ಗಂಡ ನನಗೆ ಯಾ ಚಿನ್ನನೂ ಕೊಟ್ಟಿಲ್ಲ. ಹ್ಞೂ, ಸುಮ್ ಸುಮ್ನೆ ಯಾಕಂಗ್ ಹೇಳ್ತೀಯ? ಕೇಳ ಅಜ್ಜನ ಇಲ್ಲೇ ನಿಂತ್ಕೊಂಡತ್ತಲ್ಲ.
ಯು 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 ಕೇಳಿಸ್ಕೊಂಡ್ರ ಅಜ್ಜಿ? ನೋಡಿ ನೋಡಿ ಹೇಗೆ ಮಾತಾಡ್ತಾ ಇದ್ದಾರೆ. ಆ ಅವ್ರದಕ್ಕೆ ಏನ್ಗೂ ಇಸ್ಕೊಂಡಿಲ್ಲಂತೆ. ನೋಡಿ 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 ಹೇಗೆ ಸುಳ್ಗೆ ಮಾತಾಡ್ತಾ ಇದ್ದಾರೆ. ಆ ಅಜ್ಜನ ಹತ್ರ ಏನೇ ಕೇಳೋದು, ನಾನೇ ಕಿವಿಯಾರೆ ಕೇಳಿಸ್ಕೊಂಡಿನಿ. ಹ್ಮ್, ನೀನು ಸರ ಮಾಡಿಸ್ಕೊಂಡಿರೋದು, ಬಳೆ ಮಾಡಿಸ್ಕೊಂಡಿರೋದು, ಕೊಡು ಕೊಡು. ಅದ್ ಏನೇನ್ ಮಾಡಿಸ್ಕೊಂಡಿಯಾ ಎಲ್ಲ ತಂದಿಡ್ಬೇಕು ಇಲ್ಲಿಗೆ.
ನಂತಾವ್ ಏನಿಲ್ಲ, ಈ ಅಜ್ಜ ನನ್ಗೆ ಏನು ಕೊಟ್ಟೇ ಇಲ್ಲ. ಹ್ಞೂ, ಸುಮ್ ಸುಮ್ನೆ ಏನನ್ನೇ ಹೇಳ್ತಿದ್ಯಾ? ಆ ಏ ಅಜ್ಜ, ಸುಮ್ನೆ ನಿಂತ್ಕೊಂಡಿಯಲ್ಲ, ಹೇಳಜ್ಜ, ನೀನೇನು ನನಗೆ ಕೊಟ್ಟಿಲ್ಲ ಅಂತ ಹೇಳಿ. ಆ ನೋಡಿ ಹೆಂಗ್ ಹೊಡಿತದಾಳೆ ಅಂತ.
ಆ ಯಾಕಡಿಗಂತ ಹೇಳದಪ್ಪ ಈಗ? ಹ್ಞೂ ಹ್ಞೂ ಸುಮ್ಮನೆ ಹ್ಞೂ ಹೇಳ್ತೀನಿ ಹೇಳ್ತೀನಿ. ಲೇ ಇವಳೇ, ಅವಳಿಗೆ ನಾನು ಏನು ಕೊಟ್ಟಿಲ್ಲ ಕಣೆ, ಪಾಪ ಬಿಟ್ಬಿಡೆ. ಹ್ಞೂ, ಅವಳು ಪಾಪ ಏನೋ ಹುಷಾರಿಲ್ಲ ಅಂತಿದ್ಲು. ಹ್ಞೂ, ಅದಕ್ಕೆಯ ಪಾಪ ಅವಳಿಗೆ ಏನೋ ಏನೋ ಕಾಯಿಲೆ ಐತಂತೆ, ಅದನ್ನೇನೋ ತೋರ್ಸ್ಕೊಳಕ್ಕೆ ಒದ್ದಾಡ್ತಿದ್ಲು ಪಾಪ. ಆಕಿಗೆ ಒಂದಿಟ್ಟು ಹಿಂಗೆ ಹಣಕಾಸಿನ ಸಹಾಯ ಮಾಡಿದ್ನಲ್ಲ, ಅದಕ್ಕೆ ಅವಾಗವಾಗ ಹಿಂಗೆ ಹೊಲ್ತಾವ್ ಬಂದ ಮಾತಾಡ್ಸ್ಕೊಂಡು ಹೋಗ್ತಿದ್ದೆ. ಹ್ಞೂ, ಹೆಂಗದಳೆ ಏನು ಅಂತಂದು. ಆಟೆ ಕಣೆ, ಏನೂ ಇಲ್ಲ, ಅವಳಿಗೆ ಏನು ನಾನು ಏನು ಕೊಟ್ಟಿಲ್ಲ, ಬಿಟ್ಬಿಡೆ ಪಾಪ. ಸುಮ್ಮನೆಯ ನೀನೇ ಇಲ್ದಿರೋದೆಲ್ಲ ಕಲ್ಪನೆ ಮಾಡ್ಕೊಂತಿದೀಯ. ಹ್ಞೂ, ಇದು ಯಾವ್ದ ಈ ಅಮ್ಮನ ಮಾತು ಕೇಳ್ಕೊಂಡು ನೀನು ಹಿಂಗೆ ಆಡ್ತಿದೀಯ ಪಾಪ, ಆಕಿ ಮೇಲೆ ಹೆಂಗೆ ಕೈ ಮಾಡ್ಬೇಡ, ಬಿಟ್ಬಿಡೆ.
ಅರೆ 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 ಅರೆ, ನೋಡಿದ್ರ ಅಜ್ಜಿ, ರಂಗಂದು ಅಜ್ಜ ಇನ್ನು ಎಷ್ಟು ಸುಳ್ಗೆ ಹೇಳ್ತಾರೆ ಅಂತ. ನೋಡಿ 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 ಎಷ್ಟು ಸುಳ್ಗೆ ಹೇಳ್ತಾ ಇದ್ದಾರೆ. ನಾವೇ ಕಿವಿ ಯಾರೇ ಕೇಳಿಸ್ಕೊಂಡಿರೋದು ಈ ಅಜ್ಜಗೆ ಗೊತ್ತಿಲ್ಲ ಅನ್ಸುತ್ತೆ. ಹೇಳಿ ಹೇಳಿ. ಆ ಈ ರಂಗಂದು ಅಜ್ಜಗೆ ಮಾತಾಡಿದ್ದಾರೆ ಆವಾಗ್ಲೇ. ಆ ಸರಾಗೆ ಮಾಡ್ಸಿದೀನಿ, ಬಳಗೆ ಮಾಡಿಸ್ಕೊಡ್ತೀನಿ ಅಂತಂದು. ಆ ಈಗ ನೋಡಿ ಹೇಗೆ ಹೇಳ್ತಾ ಇದ್ದಾರೆ. ಆ ನಮ್ದಕ್ಕೆ ಮಾತ್ಗೆ ಕೇಳ್ಕೊಂಡು ನಿಮ್ದಕ್ಕೆ ಇಲ್ಲಿಗೆ ಬಂದಿರಂತೆ. ಆ ನೋಡಿ ಎಷ್ಟು ಸುಳ್ಗೆ ಹೇಳ್ತಾ ಇದ್ದಾರೆ. ಆ ಇನ್ನು ಸಿಕ್ಕಾಕೊಂಡ್ರು ಇನ್ನು ತಪ್ಪಿಗೆ ಒಪ್ಕೋತಾ ಇಲ್ಲ. ಆ ಅವ್ರದಕ್ಕೆ ಬಿಟ್ಟು ಇವ್ರದಕ್ಕೆ ಸರಿಯಾಗಿ ಹಿಡಿ ಬರ್ರಿ. ಆ
ಅವ್ವ,
ಇನ್ನು ಎಷ್ಟು ಸುಳ್ಳು ಹೇಳ್ಬೇಕು ಅಂತ ಮಾಡಿಯಜ್ಜ? ನಾನೇ ಕಿವಿಯಾರಿ ಎಲ್ಲ ಕೇಳಿಸ್ಕೊಂಡು ನೀನ್ ಮಾತಾಡಿದ್ದ. ಆ ಈಗ ಇನ್ನು ಮೇಲೆ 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 ಸುಳ್ಳು ಹೇಳ್ತೀಯ. ಮಾಡ್ತೀನಿ ತಡಿ ನಿನಗೆ, ನಿನ್ನನ್ನು ಮಾತ್ರ ಇವತ್ತು ಸುಮ್ಮನೆ ಬಿಡಲ್ಲ. ಆ ಸುಳ್ಳು ಮೇಲೆ ಸುಳ್ಳು, ಸುಳ್ಳು ಮೇಲೆ ಸುಳ್ಳು ಹೇಳ್ತೀಯ. <laughs> ಬಿಡ್ಬೇಡಿ ಅಜ್ಜಿ, ಬಿಡ್ಬೇಡಿ, ಸರಿಯಾಗಿ ಮಾಡಿ. ನಿನ್ನ.
ಆ ಅಯ್ಯೋ.
ನಿಮ್ದಕ್ಕೆ ಬೇಕಿತ್ತ ರಂಗಂದು ಅಜ್ಜ, ಇದು ನಿಮ್ದಕ್ಕೆ ಬೇಕಿತ್ತ ರಂಗಂದು ಅಜ್ಜ. ವಾಪಸ್ಗೆ ಒಂಟೋಗಿ ನೀವು, ವಾಪಸ್ಗೆ ಒಂಟೋಗಿ ನೀವು, ನಿಮ್ಗಿದ್ದು ಬೇಕಿತ್ತ ರಂಗಂದು ಅಜ್ಜ. <laughs> ನೋಡಿದ್ರಲ್ಲ ಗೆಳೆಯರೇ, ಈಗ ರಂಗಂದು ಅಜ್ಜಾಗೆ ಹೇಗೆ ಬಾರಿಸ್ತಾ ಇದ್ದಾರೆ ಗುಂಡುದು ಅಜ್ಜಿ ಅಂತ. ನೋಡಿ ನೋಡಿ, ರಂಗಂದು ಅಜ್ಜಾಗೆ ಇದೆಲ್ಗೆ ಬೇಕಿತ್ತಾ? ನೋಡಿ ನೋಡಿ, ಇವಾಗ ಹೇಗೆ ಹಿಂಗುತ್ತಿಂದ ಮಂಗ ಆಗಿದ್ದಾರೆ ರಂಗಂದು ಅಜ್ಜ. <laughs> ನಿಮ್ದಕ್ಕೆ ಈ ವಿಡಿಯೋಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ಗೆ ಮಾಡಿ, ಶೇರ್ಗೆ ಮಾಡಿ, ಕಮೆಂಟ್ಗೆ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.